Hi hello friends, welcome back to my channel. Friends, video ಪಂಚಾಯತ್ಗೆ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತ್ ಅಥವಾ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ 1993ಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಕ್ವಶನ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಹೀಗಿದೆ: ಕೆಳಕಂಡ ಅನುಬಂಧಗಳ ಪ್ರಕಾರ ನೌಕರರ ಪಟ್ಟಿಗಳ ವಿವರವಾದ ದಾಖಲೆಯನ್ನು ನೋಂದಣಿ ಪುಸ್ತಕದಲ್ಲಿ ನಿರ್ವಹಿಸಬೇಕು ಅಂತ ಕೊಟ್ಟಿದ್ದಾರೆ. ಸೊ ನರೇಗಾ ಎಂದು ಅದಕ್ಕೆ ಸಂಬಂಧಪಟ್ಟಂತೆ ನೌಕರರ ಪಟ್ಟಿಗಳ ದಾಖಲೆಯನ್ನು ಯಾವ ಒಂದು ನೋಂದಣಿ ಪುಸ್ತಕದಲ್ಲಿ ನಿರ್ವಹಿಸಬೇಕು. ಆಪ್ಷನ್ಸ್ ಸಹ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆನ್ಸರ್ ನೋಡ್ತಾ ಹೋದರೆ ಆನ್ಸರ್ ಬಂದು ಆಪ್ಷನ್ 1 ಏನಿದೆಯೋ B3, B4, B5 ಮತ್ತು B6 ಒಂದು ಪುಸ್ತಕದಲ್ಲಿ ಈ ಒಂದು ನರೇಗಾಕ್ಕೆ ಸಂಬಂಧಪಟ್ಟಂಥ ಒಂದು ನೌಕರರ ಪಟ್ಟಿಗಳ ಒಂದು ನೋಂದಣಿಯನ್ನು ದಾಖಲಾತಿಯನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. B3, B4, B5, B6ನಲ್ಲಿ ಆಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ಹೀಗಿದೆ: ಕರ್ನಾಟಕದಲ್ಲಿ ನರೇಗಾ ಅನ್ವಯ ಪ್ರಸ್ತುತ ನೀಡಲಾಗುತ್ತಿರುವ ಮಂಜೂರಿಯು ಅಂತ ಕೇಳಿದರೆ, ಸೊ ಇಲ್ಲಿ 2015ಲ್ಲ 2000 ಇವಾಗ ಇರ್ತಕ್ಕಂಥದ್ದು. ಈ ಪ್ರಶ್ನೆ ಬಂದು 2015ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಆದರೆ ಇವಾಗ ಇರ್ತಕ್ಕಂಥ ನರೇಗಾದ ಒಂದು ಕೊಡ್ತಿರ್ತಕ್ಕಂಥ ಅಮೌಂಟ್ ಎಷ್ಟು ಅಂತ ಹೇಳಿದ್ರೆ ಆಪ್ಷನ್ 3 349 ಆಗಿರುತ್ತೆ. ಇದು ಬಂದು 2024ರಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ನರೇಗಾದ ಅಡಿಯಲ್ಲಿ ಕೊಡ್ತಕ್ಕಂಥ ಒಂದು ಅಮೌಂಟ್ ಆಗಿರುತ್ತೆ. ಒಂದು ದಿನಕ್ಕೆ 349 ರೂಗಳನ್ನು ಕೊಡ್ತಕ್ಕಂಥದ್ದು 2024ರ ಅನ್ವಯ. ಆ್ಯಂಡ್ ಮುಂದಿನ ಪ್ರಶ್ನೆ ಹೀಗಿದೆ: ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಲ್ಯಾಣ ಚಟುವಟಿಕೆಗಳನ್ನು ಪ್ರವರ್ತಿಸುವುದಕ್ಕಾಗಿ ಗ್ರಾಮ ಪಂಚಾಯಿತಿಯು ತನ್ನ ನಿಧಿಯಿಂದ ಈ ಕೆಳಗಿನದಕ್ಕೆ ಕಡಿಮೆ ಇಲ್ಲದಂತೆ ವ್ಯಯವನ್ನು ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಸೊ ಗ್ರಾಮ ಪಂಚಾಯಿತಿ ನಿಧಿಯಿಂದ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ಕಲ್ಯಾಣಕ್ಕಾಗಿ ಕೊಡ್ತಕ್ಕಂಥ ಅಮೌಂಟ್ ಎಷ್ಟು ಅಂತ ಹೇಳಿದರೆ 20%. ಆಪ್ಷನ್ 1 ಏನಿದೆಯೋ 20%ಅಷ್ಟು ಈ ಒಂದು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡಗಳ ಕಲ್ಯಾಣಗಳ ಒಂದು ಚಟುವಟಿಕೆಗೆ ಕೊಡ್ತಕ್ಕಂಥ ಒಂದು ಅಮೌಂಟ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಪ್ರತಿಯೊಂದು ಕುಟುಂಬಕ್ಕೂ ಒಂದು ಹಣಕಾಸು ವರ್ಷದಲ್ಲಿ 100 ದಿನಗಳ ಮಜೂರಿ ಖಾತರಿಯ ಉದ್ಯೋಗವನ್ನು ದೊರಕಿಸಿಕೊಡುವುದು ಯಾವುದರ ಅಡಿಯಲ್ಲಿ? 100 ದಿನಗಳ ಒಂದು ವರ್ಷಕ್ಕೆ 100 ದಿನಗಳ ಒಂದು ಕೆಲಸವನ್ನು ಉದ್ಯೋಗವನ್ನು ಕೊಡ್ತಕ್ಕಂಥ ಯಾವುದರ ಅಡಿಯಲ್ಲಿ? ಸ್ವರ್ಣ ಜಯಂತಿ ಗ್ರಾಮ ಸ್ವರೋಜ್ಗಾರ್ ಯೋಜನೆ ಧ್ಯೇಯ ಅಂತ ಕೊಟ್ಟಿದ್ರೆ ಧ್ಯೇಯ, ಕರ್ನಾಟಕ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಸಂಸ್ಥೆಯ ಧ್ಯೇಯ, ನರೇಗಾಗೆ ಸಂಬಂಧಪಟ್ಟಂತೆ ಕೊಡ್ತಕ್ಕಂಥ ಸುವರ್ಣ ಗ್ರಾಮೋದಯ ಯೋಜನೆಯ ಧ್ಯೇಯವನ್ನು ಕೊಟ್ಟಿದ್ದಾರೆ ಇಲ್ಲಿ. ಸೊ ನೋಡಿ, 100 ದಿನಗಳ ಒಂದು ಕೆಲಸವನ್ನು ಕೊಡ್ತಕ್ಕಂಥ ಒದಗಿಸಿ ಕೊಡ್ತಕ್ಕಂಥ ಒಂದು ಕೆಲಸ ಯಾವುದರ ಒಂದು ಉದ್ದೇಶ ಅಂತ ಹೇಳಿದ್ರೆ ನರೇಗಾದ ಒಂದು ಉದ್ದೇಶ ಆಗಿದೆ. ಮಹಾತ್ಮ ಗಾಂಧೀಜಿ ನರೇಗಾ ಇದ್ದು ಆಪ್ಷನ್ 3. ಇದು ಬಂದು ಯಾರಿಗೆ ಉದ್ಯೋಗ ಇರೋದಿಲ್ವೋ ಸೊ ಅಂಥವರಿಗೆ ಉದ್ಯೋಗವನ್ನು ಕಲ್ಪಿಸಿ ಕೊಡ್ತಕ್ಕಂಥ ಒಂದು ಅವಕಾಶಕ್ಕೋಸ್ಕರನೇ ಈ ಒಂದು ನರೇಗಾ ಅಂತಕ್ಕಂಥದ್ದನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ಅಥವಾ ಜಾರಿಗೆ ತರ್ತಕ್ಕಂಥದ್ದು ಆಗಿರುತ್ತೆ. ಮೊಟ್ಟ ಮೊದಲ ಬಾರಿಗೆ ಇದನ್ನು ನಾವು ನೋಡ್ತಾ ಹೋಗ್ತೀವಿ. 150 ದಿನ ಮಾನವ ದಿನ ಕೆಲಸವನ್ನು ಕೊಡ್ತಕ್ಕಂಥದ್ದು ಎಲ್ಲಿ ಅಂತ ಹೇಳಿದ್ರೆ ಮಳೆಯಾಶ್ರಿತ ಪ್ರದೇಶಗಳಲ್ಲಿ 150 ದಿನ ಕೊಡ್ತಾರೆ. ಮಾಮೂಲಿ ಈ ಥರ ಇದರಲ್ಲಿ 100 ದಿನಗಳ ಕೆಲಸಕ್ಕೆ ಇದನ್ನ ಕೊಡ್ತಕ್ಕಂಥದ್ದು ಆಗಿರುತ್ತೆ.
ಎಲ್ಲಿ? ನರೇಗಾದಲ್ಲಿ, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಈ ಕೆಳಗಿನ ದಿನಾಂಕದಂದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿಯೂ ನರೇಗಾದ ಒಂದು ಅನುಷ್ಠಾನವು ಕಾರ್ಯಾಚರಣೆಯಲ್ಲಿದೆ ಅಂತ ಕೊಟ್ಟಿದ್ದಾರೆ. ಯಾವ ದಿನಾಂಕದಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಕರ್ನಾಟಕದಲ್ಲಿ ಒಟ್ಟು 3 ಬರುತ್ತೆ. ಯಾವಾಗ ಯಾವಾಗ ಅಂತ ಹೇಳಿದ್ರೆ 1/4/2006, 2006, 2006ರಲ್ಲೂ ಸಹ ಬರ್ತಕ್ಕಂಥದ್ದಾಗಿರುತ್ತೆ. 2006ರಲ್ಲಿ ಏನಾಗುತ್ತೆ ಅಂದರೆ ಮೊಟ್ಟ ಮೊದಲ ಬಾರಿಗೆ ಬೀದರು, ಗುಲ್ಬರ್ಗ, ರಾಯಚೂರು, ದಾವಣಗೆರೆ, ಚಿತ್ರದುರ್ಗ ಒಟ್ಟು 5 ಜಿಲ್ಲೆಗಳಲ್ಲಿ ಈ ಒಂದು ನರೇಗಾವನ್ನು ಮೊಟ್ಟ ಮೊದಲ ಬಾರಿಗೆ ಕಾರ್ಯಾಚರಣೆಗೆ ತರ್ತಾರೆ, ಒಟ್ಟು 5 ಜಿಲ್ಲೆಗಳಲ್ಲಿ. ಅದಾದ ನಂತರ 2007, 1/4/2007ರಲ್ಲಿ ಏನಾಗುತ್ತೆ, ಮತ್ತೆ ಎರಡನೇ ಹಂತದಲ್ಲಿ ಬಳ್ಳಾರಿ, ಬೆಳಗಾವಿ, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಕೊಡಗು ಅಂತಕ್ಕಂಥ ಅಷ್ಟು ಜಿಲ್ಲೆಗಳಲ್ಲಿ ಜಾರಿಗೆ ತರ್ತಕ್ಕಂಥದ್ದಾಗಿರುತ್ತೆ. ಅದಾದ ನಂತರ 1/4/2008ರಲ್ಲಿ ಏನಾಗುತ್ತೆ, ಒಟ್ಟು 18 ಜಿಲ್ಲೆಗಳಲ್ಲಿ ಟೋಟಲಾಗಿ ಇರ್ತಕ್ಕಂಥ ಏನು ಉಳಿದಿರ್ತಕ್ಕಂಥ ಏನು ಜಿಲ್ಲೆಗಳು ಉಳಿದಿರ್ತವೆ ಒಟ್ಟು 18 ಜಿಲ್ಲೆಗಳಲ್ಲಿ ಈ ಒಂದು ನರೇಗಾವನ್ನು ಕಾರ್ಯಾಚರಣೆಗೆ ತರ್ತಕ್ಕಂಥ ಕೆಲಸ ಆಗುತ್ತೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಈ ಕೆಳಗಿನ ದಿನಾಂಕದಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ, ಸೊ ಎಲ್ಲ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಹಾಗಾಗಿ ಆನ್ಸರ್ ನಾವು ಆಪ್ಷನ್ 3ನ ತೊಗೊಳ್ಬೇಕಾಗುತ್ತೆ. ಫಸ್ಟು ಒಂದು ಹಂತದಲ್ಲಿ 5 ಜಿಲ್ಲೆಗಳನ್ನು ಬಿಡ್ತಾರೆ, ಅದಾದ ನಂತರ ಇನ್ನೊಂದು ಹಂತದಲ್ಲಿ ಬಿಡ್ತಕ್ಕಂಥದ್ದು 6 ಜಿಲ್ಲೆಗಳಲ್ಲಿ ಬಿಡ್ತಾ ಹೋಗ್ತಾರೆ. ಅದಾದ ನಂತರ ಮತ್ತೆ 18 ಜಿಲ್ಲೆಗಳಲ್ಲಿ ಲಾಸ್ಟಲ್ಲಿ 1/4/2008ರಲ್ಲಿ ಒಟ್ಟು 18 ಜಿಲ್ಲೆಗಳಲ್ಲಿ ಈ ಒಂದು ನರೇಗಾವನ್ನು ಕಾರ್ಯಾಚರಣೆಗೆ ತರ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ 3 1/4/2008. ಮುಂದಿನ ಪ್ರಶ್ನೆ ಹೀಗಿದೆ, ನರೇಗಾ ಕೆಲಸಗಳ ಮಹಾತ್ಮ ಗಾಂಧೀಜಿ ನರೇಗಾ ಕೆಲಸಗಳ ಸಾಮಾಜಿಕ ಪರೀಕ್ಷಣೆಯನ್ನು ಯಾರು ಮಾಡಬೇಕು? ತಾಲೂಕು ಪಂಚಾಯತ್, ಗ್ರಾಮ ಸಭಾ, ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಂತ ಕೊಟ್ಟಿದ್ದಾರೆ. ಸೊ ನರೇಗಾ ಅಂತಕ್ಕಂಥದ್ದು ಇದು ಆಲ್ಮೋಸ್ಟ್ ಬರ್ತಕ್ಕಂಥ ಎಲ್ಲಿ ಅಂತಂದರೆ ಗ್ರಾಮಗಳಲ್ಲಿ ಬರ್ತಕ್ಕಂಥದ್ದು. ಸೊ ಹಾಗಾಗಿ ನಾವೇನು ಮಾಡಬೇಕಾಗುತ್ತೆ, ಆನ್ಸರ್ನಲ್ಲಿ ನಾವು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ತೊಗೊಳ್ಬೇಕಾಗುತ್ತೆ. ಆದರೆ ಇಲ್ಲಿ ಎರಡು ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತ್ ಮತ್ತು ಗ್ರಾಮ ಸಭೆ ಅಂತ ಎರಡು ಕೊಟ್ಟಿದ್ದಾರೆ. ಆದರೆ ನರೇಗಾದ ಕೆಲಸಗಳ ಸಾಮಾಜಿಕ ಪರೀಕ್ಷಣೆ ಅಥವಾ ಸೋಷಿಯಲ್ ಆಡಿಟಿಂಗನ್ನು ಯಾರು ಮಾಡ್ತಾರೆ ಅಂತಂದರೆ ಆಪ್ಷನ್ 2 ಗ್ರಾಮ ಸಭಾ, ಆಪ್ಷನ್ 2 ಗ್ರಾಮ ಸಭಾ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಏನು PDO ಇದ್ದಾರೆ, ಗ್ರಾಮ ಪಂಚಾಯತ್ನ ಲೆಕ್ಕಪತ್ರಗಳು ಮತ್ತು ಬಜೆಟ್ಗಳೆರಡನ್ನು ಕೆಳಕಂಡ ಅವಧಿಯೊಳಗೆ ಸಿದ್ಧಪಡಿಸತಕ್ಕದ್ದು. ಸೊ ಇಲ್ಲಿ ಎರಡು ಪಾಯಿಂಟ್ ಬರುತ್ತೆ, ಏನಂತ ಹೇಳಿದ್ರೆ ಗ್ರಾಮ ಪಂಚಾಯತ್ನ ಒಂದು ಬಜೆಟನ್ನು ರೆಡಿ ಮಾಡ್ತಕ್ಕಂಥದ್ದು ಇಬ್ಬರು ಬರ್ತಾರೆ, ಇಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಕಾರ್ಯದರ್ಶಿ. ಸೊ ಇವರಿಬ್ಬರ ಒಂದು ಇದರಲ್ಲಿ ಸಮ್ಮುಖದಲ್ಲಿ ನಡೀತಕ್ಕಂಥದ್ದು ಇದು. ಗ್ರಾಮ ಪಂಚಾಯತ್ನ ಲೆಕ್ಕಪತ್ರಗಳು ಮತ್ತು ಬಜೆಟ್ಗಳನ್ನು ಸಿದ್ಧಪಡಿಸ್ತಕ್ಕಂಥವ್ರು ಇಬ್ಬರು ಸಹ ಸೇರಿ ಸಿದ್ಧಪಡಿಸ್ತಾರೆ. ಮೇನಾಗಿ ಇಲ್ಲಿ ನಾವು ನೋಡ್ತಾ ಹೋದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ ಏನಾದ್ರು ಆಪ್ಷನಲ್ಲಿ ಕೊಟ್ಟರೆ ನಿಮಗೆ ಯಾರು ಸಿದ್ಧಪಡಿಸುತ್ತಾರೆ ಅನ್ನೋ ಆಪ್ಷನನ್ನು ಕೊಟ್ಟರೆ ನಿಮಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ ತೊಗೊಳ್ಬೇಕಾಗುತ್ತೆ. ಒಂದು ವೇಳೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೊಡದೆ ಕಾರ್ಯದರ್ಶಿಯನ್ನು ಕೊಟ್ಟರೆ ಸೊ ನೀವು ಕಾರ್ಯನಿರ್ವಾಹಕ ಏನು ಬರ್ತಾರೋ ಅವ್ರನ್ನ ನೀವು ತೊಗೊಳ್ಬೇಕಾಗುತ್ತೆ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಯಾವ ಒಂದು ಅವಧಿಯಲ್ಲಿ ಸಿದ್ಧಪಡಿಸಬೇಕು ಅಂತಕ್ಕಂಥದ್ದು. ಸೊ ಇದಕ್ಕೆ ಆನ್ಸರ್ ನೋಡ್ತಾ ಹೋದರೆ ಫೆಬ್ರವರಿ 1ನೇ ದಿನಾಂಕದಿಂದ ಮಾರ್ಚ್ 10ನೇ ದಿನಾಂಕದ ನಡುವೆ ಇರ್ತಕ್ಕಂಥ ಅವಧಿಯಲ್ಲಿ ಈ ಒಂದು ಬಜೆಟನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಫೆಬ್ರವರಿ 1ನೇ ದಿನಾಂಕ ಮತ್ತು ಮಾರ್ಚ್ 10ನೇ ದಿನಾಂಕದ ನಡುವೆ ಇರ್ತಕ್ಕಂಥ ಒಂದು ಅವಧಿಯಲ್ಲಿ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮೂರನೇ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷರಾಗಿದ್ದವರು ಯಾರು ಅಂತ ಕೇಳಿದರೆ, ಮೂರನೇ ಹಣಕಾಸು ಆಯೋಗದ ಅಧ್ಯಕ್ಷರು ಹಾಗೆ ಕೊಟ್ಟಿರ್ತಕ್ಕಂಥದ್ದು ಇದು ಬಂದು AG Kodli ಅವರು. ಸೊ ಇದಕ್ಕೆ ಸಂಬಂಧಪಟ್ಟ ನಾನು ಆಲ್ರೆಡಿ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡ್ಕೊಳ್ಳಿ, ಹಿಂದೆ ಒಂದು ವಿಡಿಯೋದಲ್ಲಿ 3-4 ಸರಿ ಇದೇ ಟಾಪಿಕ್ನ ಮೇಲೆ 3-4 ಸರಿ ಕ್ವಶನ್ ಈಗ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ರೀಸೆಂಟಾಗಿ ಯಾರಿದ್ದಾರೆ ಮತ್ತು ಹಿಂದೆಯಿಂದ ಬಂದಿರತಕ್ಕಂಥವರೆಲ್ಲ ಯಾರು ಅಂತಕ್ಕಂಥದ್ದನ್ನ ಡೀಟೇಲಾಗಿ ನಾನು ಕೊಟ್ಟಿದ್ದೀನಿ. ಸೊ ಅದನ್ನು ನೀವು ನೋಡ್ಕೊಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು 1993ರ ಕಾಯ್ದೆಯು ಯಾವ ಪರಿಚ್ಛೇದದ ಅನ್ವಯ ಯಾವುದೇ ನೊಂದ ವ್ಯಕ್ತಿಯ ಗ್ರಾಮ ಪಂಚಾಯತ್ನ ಆದೇಶದ ವಿರುದ್ಧ ಅಪೀಲು ಹೋಗಬಹುದು ಅಂತ ಹೇಳಿದರೆ, 1993ರ ಕಾಯ್ದೆಯ ಅನ್ವಯ ಒಬ್ಬ ವ್ಯಕ್ತಿ ಗ್ರಾಮ ಪಂಚಾಯಿತಿಯ ಮೇಲೆ ಏನಾರ ಒಂದು ಆ ಒಂದು ಗ್ರಾಮ ಪಂಚಾಯಿತಿಯಿಂದ ಏನೋ ನೋಂದಾಯಿಸಲ್ಪಟ್ಟಿದೆ ಅಥವಾ ಏನೋ ಅದರಿಂದ ತೊಂದರೆಯನ್ನು ಹೊಂದಿದ್ರೆ, ಗ್ರಾಮ ಪಂಚಾಯಿತಿಯಿಂದ ಒಬ್ಬ ವ್ಯಕ್ತಿ ತೊಂದರೆಯನ್ನು ಹೊಂದಿದ್ರೆ ಅಥವಾ ಕೊಟ್ಟಿದ್ದಾರೆ ನೊಂದ ವ್ಯಕ್ತಿ, it means ನೊಂದ ಅಂತೇಳಿ ಗ್ರಾಮ ಪಂಚಾಯಿತಿ ಏನಾರ ತೊಂದರೆಯನ್ನು ಆಗಿದ್ದರೆ ಒಬ್ಬ ವ್ಯಕ್ತಿಗೆ ಅವನು ಯಾವ ಆದೇಶದ ವಿರುದ್ಧ ಅಪೀಲನ್ನು ಅಥವಾ ಯಾವ ಪರಿಚ್ಛೇದದ ವಿರುದ್ಧ ಅವನು ಅಪೀಲನ್ನು ಹೋಗಬಹುದು ಅಂತ ಕೊಟ್ಟಿದ್ದಾರೆ. ಸೊ ಗ್ರಾಮ ಪಂಚಾಯತಿಗೆ ಅವನು ಅಪೀಲನ್ನು ಸಲ್ಲಿಸ್ಬೋದು. ಅದ ಸಲ್ಲಿಸ್ತಕ್ಕಂಥ ಒಂದು ಪರಿಚ್ಛೇದ ಯಾವುದು ಅಂತ ಹೇಳಿದ್ರೆ ಆನ್ಸರು ಆಪ್ಷನ್ 1 269 ಪರಿಚ್ಛೇದ. ಈ ಪರಿಚ್ಛೇದ ಏನು ಹೇಳುತ್ತೆ ಅಂತ ಹೇಳಿದ್ರೆ 269ನೇ ಪರಿಚ್ಛೇದ ಏನು ಹೇಳುತ್ತೆ ಅಂದರೆ ಯಾವುದೇ ನೊಂದ ವ್ಯಕ್ತಿಯು ಗ್ರಾಮ ಪಂಚಾಯತ್ನ ಆದೇಶದ ವಿರುದ್ಧ ಅಪೀಲನ್ನು ಸಲ್ಲಿಸಬಹುದು ಅಂತಕ್ಕಂಥದ್ದನ್ನ ಈ ಒಂದು 269ನೇ ಅಪೀಲ್ ಏನಿದೆಯೋ ಪರಿಚ್ಛೇದ ಏನಿದೆಯೋ ಅದು ಹೇಳ್ತಕ್ಕಂಥದ್ದು ಆಗಿರುತ್ತೆ. ಹಾಗಾದರೆ 269 ಪರಿಚ್ಛೇದ ಏನು ಹೇಳುತ್ತೆ ಅಂತ ನೋಡ್ತಾ ಹೋದ್ವಿ, ಅಪೀಲನ್ನು ಸಲ್ಲಿಸ್ತಕ್ಕಂಥದ್ದು ಆಗಿರುತ್ತೆ, ಹೌದಲ್ವಾ? ಸೊ ಅವನು ಇದನ್ನು ಏನು ಸಲ್ಲಿಸ್ತಾನೋ ಅದನ್ನು ಯಾರಿಗೆ ಸಲ್ಲಿಸಬಹುದಾಗಿರುತ್ತೆ, ಹೌದಲ್ವಾ? ಸೊ ಅದನ್ನು ನಾವೆಲ್ಲ ನೋಡಿದ್ವಿ 269ರ ಅನುಚ್ಛೇದದಲ್ಲಿ ಆ ಒಂದು ಅಪೀಲನ್ನು ಹೋಗಬಹುದು. ಒಬ್ಬ ವ್ಯಕ್ತಿ ಯಾವ ತೊಂದರೆಗೊಳಗಾಗುತ್ತೋ ನೊಂದಿರ್ತಾರೋ ಅವರು ಸಲ್ಲಿಸಬಹುದು. ಅದು ಎಷ್ಟು ದಿನದಲ್ಲಿ ಅಂತ ಹೇಳಿದರೆ 30 ದಿನದ ಒಳಗಡೆ ಈ ಒಂದು ಅಪೀಲನ್ನು ಸಲ್ಲಿಸಬೇಕಾಗಿರುತ್ತೆ. 30 ದಿನದ ಒಳಗಡೆ ಸಲ್ಲಿಸಬೇಕು. ಆ್ಯಂಡ್ ಆದರೆ ಈ ಅಪೀಲನ್ನು ಯಾರಿಗೆ ಕೊಡಬೇಕು ಅಂತಕ್ಕಂಥದ್ದು ಒಂದು ಪಾಯಿಂಟ್ ಅಲ್ವಾ ಇಲ್ಲಿ. ಸೊ ನೊಂದ ವ್ಯಕ್ತಿನ ಅಪೀಲನ್ನು ಸಲ್ಲಿಸ್ತಾನೆ, ಓಕೆ, ಬಟ್ ಯಾರಿಗೆ ಸಲ್ಲಿಸ್ತಾನೆ? ಗ್ರಾಮ ಪಂಚಾಯತಿ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಗೆ ಸಲ್ಲಿಸೋದಕ್ಕಾಗುತ್ತಾ? ಸಾಧ್ಯ ಇಲ್ಲ ಅಲ್ವಾ? ಸೊ ಅದನ್ನು ಯಾರಿಗೆ ಕೊಡ್ತಾನೆ ಅಂತ ಹೇಳಿದ್ರೆ ಕಾರ್ಯನಿರ್ವಾಹಕ ಅಧಿಕಾರಿ ಏನಿರ್ತಾರೋ ಕಾರ್ಯನಿರ್ವಾಹಕ ಅಧಿಕಾರಿ, ಸೊ ಅವರಿಗೆ 30 ದಿನದ ಒಳಗಡೆ 269ನೇ ಪರಿಚ್ಛೇದದ ಅನ್ವಯ ನೊಂದ ವ್ಯಕ್ತಿಯು ಗ್ರಾಮ ಪಂಚಾಯಿತಿಯ ವಿರುದ್ಧ ಒಂದು ಅಪೀಲನ್ನು ಕೊಡಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಪಂಚಾಯತ್ ಅಭಿವೃದ್ಧಿಯ ಅಧಿಕಾರಿಯು ಗ್ರಾಮ ಪಂಚಾಯಿತಿಯ ಮಾಸಿಕ ಲೆಕ್ಕಪತ್ರಗಳನ್ನು ಬರಲಿರುವ ತಿಂಗಳ 11ನೇ ದಿನಾಂಕದಿಂದ ಮೊದಲೇ ಸಲ್ಲಿಸುತ್ತಾರೆ. ಬರಲಿರುವ ತಿಂಗಳ 10ನೇ ದಿನಾಂಕಕ್ಕಿಂತ ಮೊದಲೇ ಸಲ್ಲಿಸುತ್ತಾರೆ. ಯಾವಾಗ ಸಲ್ಲಿಸಬೇಕಂತ ಹೇಳಿದ್ರೆ ಆಪ್ಷನ್ 2 ಏನು ಕೊಟ್ಟಿದ್ದಾರೋ 10ನೇ ದಿನಾಂಕಕ್ಕಿಂತ ಮೊದಲೇ ಸಲ್ಲಿಸುತ್ತಾರೆ. ಆಪ್ಷನ್ 2 ಗ್ರಾಮ ಪಂಚಾಯಿತಿಯ ಮಾಸಿಕ ಲೆಕ್ಕಪತ್ರಗಳನ್ನು ಬರಲಿರುವ ತಿಂಗಳ 10ನೇ ದಿನಾಂಕಕ್ಕಿಂತ ಮೊದಲೇ ಸಲ್ಲಿಸುತ್ತಾರೆ. ಆಪ್ಷನ್ 2 ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೀಗಿದೆ, ಗ್ರಾಮ ಪಂಚಾಯತ್ ನೇಮಕ ಮಾಡಿದ ಯಾವುದೇ ಉದ್ಯೋಗಿಯ ವೇತನ ಬಡ್ತಿಯನ್ನು ಯಾರು ತಡೆ ಹಿಡಿಯಬಹುದು? ಗ್ರಾಮ ಪಂಚಾಯತ್ ನೇಮಕ ಮಾಡಿದ ಯಾವುದೇ ಉದ್ಯೋಗಿಯ ವೇತನ ಬಡ್ತಿಯನ್ನು ಯಾರು ತಡೆ ಹಿಡಿಯಬಹುದು? ಇಲ್ಲಿ ಕ್ವಶನ್ ಒಂದು ಸಾರಿ ಅರ್ಥ ಮಾಡ್ಕೊಳ್ಳಿ. ಗ್ರಾಮ ಪಂಚಾಯಿತಿ ನೌಕರರು ಅಂತ ಹೇಳಿದಾಗ ನೌಕರರನ್ನ ಸರ್ಕಾರ ಆ ಒಂದು ಅಪಾಯಿಂಟನ್ನು ಮಾಡ್ಕೊಂಡಿರುತ್ತೆ, ಸರ್ಕಾರನೇ ಅದಕ್ಕೆ ಪೇಮೆಂಟು ಸಹ ಕೊಡ್ತಕ್ಕಂಥದ್ದು ಆಗಿರುತ್ತೆ. ಆದರೆ ಇಲ್ಲಿ ನೌಕರರು ಅಂತಕ್ಕಂಥದ್ದೆಲ್ಲ ಬಂದಿರೋದು ಗ್ರಾಮ ಪಂಚಾಯತ್ ನೇಮಕ ಮಾಡಿರ್ತಕ್ಕಂಥದ್ದು. ಗ್ರಾಮ ಪಂಚಾಯತಿಯಿಂದ ನೇಮಕ ಮಾಡ್ಕೊಂಡಿರ್ತಕ್ಕಂಥ ಉದ್ಯೋಗಿಯ ವೇತನ ಬಡ್ತಿಯನ್ನು ಯಾರು ತಡೆ ಹಿಡಿಯಬಹುದು? ಕಾರ್ಯದರ್ಶಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ಈ ಒಂದು ಬಡ್ತಿಯ ವೇತನವನ್ನು ಯಾರು ತಡೆ ಹಿಡಿಯಬಹುದು ಅಂತ ಹೇಳಿದ್ರೆ ಆಪ್ಷನ್ 3 ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ. ಸೊ ಏನು ಬಿಲ್ ಕಲೆಕ್ಟ್ರು, ಕಾರ್ಯನಿರ್ವಾಹಕ ಅಧಿಕಾರಿ, PDO ಬರ್ತಾರೋ ಸೊ ಅದಕ್ಕೆಲ್ಲ ಸರ್ಕಾರ ವೇತನವನ್ನು ಕೊಡುತ್ತೆ, ಅದಕ್ಕೆ ಇದಕ್ಕೂ ಯಾವುದೇ ಒಂದು ಸಂಬಂಧ ಇರೋದಿಲ್ಲ. ಆದರೆ ಗ್ರಾಮ ಪಂಚಾಯಿತಿಲಿ ನೇಮಕಾತಿಯನ್ನು ಮಾಡಿಕೊಂಡಿರ್ತಕ್ಕಂಥ ಕೆಲವೊಬ್ಬ ಉದ್ಯೋಗಗಳ ವೇತನವನ್ನು ಬಡ್ತಿಯನ್ನು ತಡೆ ಹಿಡ್ತಕ್ಕಂಥ ಒಂದು ಕೆಲಸ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು ಮಾಡಬಹುದಾಗಿರುತ್ತೆ. ಯಾರಂತ ಹೇಳಿದ್ರೆ PDO ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನೈಸರ್ಗಿಕ ವಿಕೋಪಗಳ ಸಂದರ್ಭದಲ್ಲಿ ಕೆಳಕಂಡ ಮೊಬೈಲನ್ನು ಡ್ಯಾಶ್ವರೆಗೆ ಮಂಜೂರು ಮಾಡುವ ಅಧಿಕಾರವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಗೆ ಇರುತ್ತದೆ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಗೆ ಇರ್ತಕ್ಕಂಥ ಒಂದು ಲಿಮಿಟ್ ಎಷ್ಟು ಅಂತ ಹೇಳಿದ್ರೆ 1 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಕೊಟ್ಟಿರ್ತಕ್ಕಂಥ ಅಮೌಂಟಲ್ಲಿ ಜಸ್ಟ್ 1 ಲಕ್ಷ ಮಾತ್ರ ಅವರಿಗೆ ಮಂಜೂರಾತಿ ಮಾಡ್ತಕ್ಕಂಥ ಒಂದು ಅವಕಾಶ ಇರ್ತಕ್ಕಂಥ ಲಿಮಿಟ್, ಅದ್ರ ಮೇಲೆ ಅವ್ರು ಮಾಡೋ ಹಾಗಿಲ್ಲ. ಆಪ್ಷನ್ 2 1 ಲಕ್ಷ ರೂವರೆಗೆ ಮಂಜೂರಾತಿಯನ್ನು ಮಾಡ್ತಕ್ಕಂಥ ಒಂದು ಅಧಿಕಾರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಗೆ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೇಗಿದೆ, ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರು ನೇರವಾಗಿ ಜನರಿಂದ ಚುನಾಯಿತರಾಗುತ್ತಾರೆ, ವಿಧಾನಸಭಾ ಸದಸ್ಯರು ಮತ್ತು ಸಂಸತ್ ಸದಸ್ಯರಿಂದ ನಾಮನಿರ್ದೇಶನಗೊಳ್ಳುತ್ತಾರೆ, ಜಿಲ್ಲಾ ಪಂಚಾಯಿತಿಯ ಚುನಾಯಿತ ಸದಸ್ಯರಿಂದ ಆಯ್ಕೆಯಾಗುತ್ತಾರೆ, ಸರ್ಕಾರದಿಂದ ನೇಮಕಗೊಳ್ಳುತ್ತಾರೆ ಅಂತ ಕೊಟ್ಟಿದ್ದಾರೆ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಯಾವತ್ತೂ ಸಹ ಸರ್ಕಾರದ ನೇಮಕಾತಿಯನ್ನು ಹೊಂದಿರತಕ್ಕಂಥದ್ದು ಆಗಿರೋದಿಲ್ಲ. ಅವರು ಜಿಲ್ಲಾ ಪಂಚಾಯಿತಿ ಚುನಾಯಿತ ಸದಸ್ಯರಿಂದ, ಆಪ್ಷನ್ 3 ಜಿಲ್ಲಾ ಪಂಚಾಯಿತಿಯು ಚುನಾಯಿತ ಸದಸ್ಯರಿಂದ ಆಯ್ಕೆ ಆಗ್ತಕ್ಕಂಥವರಾಗಿರ್ತಾರೆ, ಆಪ್ಷನ್ 3. ಆ್ಯಂಡ್ ನೆಕ್ಸ್ಟ್ ಬಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ವೇತನವನ್ನು ಯಾರು ಕೊಡ್ತಾರೆ? ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ. ಸೊ ಇಲ್ಲಿ ನೋಡಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ ಹೇಳಿದ್ರೆ ಅದು PDO ಅಂತ ಹೇಳ್ತೀವಿ, ನಿಮ್ಗೆ ಗೊತ್ತಿರಬಹುದು. ಈಗ PDOಗೆ ಏನು ಅಪ್ಲೈ ಮಾಡಿದ್ರೆ ನೀವು, ಅದು ಬಂದು ಸರ್ಕಾರ ಗೌರ್ಮೆಂಟ್ ನಡೆಸ್ತಕ್ಕಂಥ ಒಂದು ಕೆಲಸ, ಹೌದಲ್ವಾ? ಸೊ ಅಲ್ಲಿ ಪಡ್ಕೊಳ್ತಕ್ಕಂಥ ಕೆಲಸ ಅಂದಮೇಲೆ ಅದಕ್ಕೆ ಅಮೌಂಟನ್ನು ಅಥವಾ ವೇತನವನ್ನು ಅಥವಾ ಏನು ಸ್ಯಾಲ್ರಿನ ಕೊಡ್ತಕ್ಕಂಥದ್ದು ಸರ್ಕಾರದ್ದೇ ಆಗಿರುತ್ತೆ. ಸೊ ಹಾಗಾಗಿ ಆನ್ಸರ್ ಏನು? ಆಪ್ಷನ್ 2 ರಾಜ್ಯ ಸರ್ಕಾರದಿಂದ ಪಡೆದುಕೊಳ್ಳಲಾಗುತ್ತದೆ. ಸೊ ಇದು ಪಂಚಾಯತ್ PDOಗೆ ಯಾವುದೇ ಒಂದು ಪಂಚಾಯಿತಿಯಿಂದ ಅವ್ರಿಗೆ ಸೌಲಭ್ಯ ಸಿಗ್ತಕ್ಕಂಥದ್ದಲ್ಲ, ಅದು ಸರ್ಕಾರದಿಂದ ಗೌರ್ಮೆಂಟಿಂದ ಕೊಡ್ತಕ್ಕಂಥ ಒಂದು ಸ್ಯಾಲ್ರಿ ಆಗಿರುತ್ತೆ.
ನೆಕ್ಸ್ಟು, ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಸಂಬಂಧಿಸಿದ ಒಂದು ಕ್ರೋಢೀಕೃತ ವಾರ್ಷಿಕ ವರದಿಯನ್ನು ಈ ಕೆಳಕಂಡ ವರಲ್ಲಿ ಸಲ್ಲಿಸುತ್ತಾರೆ. ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಸಂಬಂಧಿಸಿದ ಒಂದು ಕ್ರೋಢೀಕೃತ ವಾರ್ಷಿಕ ವರದಿಯನ್ನು ಈ ಕೆಳಕಂಡವರಲ್ಲಿ ಸಲ್ಲಿಸುತ್ತಾರೆ. ಯಾರಿಗೆ ಸಲ್ಲಿಸ್ತಾರೆ? ಗ್ರಾಮ ಪಂಚಾಯಿತಿಗಳಿಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚಾಯತ್ ಮುಖ್ಯ ಲೆಕ್ಕ. ಇಲ್ಲಿ ಕಳಿಸಿದ ಒಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ. ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಸಂಬಂಧಿಸಿದ ಒಂದು ಕ್ರೋಢೀಕೃತ ವಾರ್ಷಿಕ ವರದಿಯನ್ನು, ಎಲ್ಲ ಪಂಚಾಯಿತಿಗೂ ಸಂಬಂಧಪಟ್ಟಂಥ ಒಂದು ವಾರ್ಷಿಕ ವರದಿಯನ್ನು ಯಾರಿಗೆ ಕಳಿಸ್ತಾರೆ? ಜಿಲ್ಲಾ ಪಂಚಾಯತ್ಗ ಅಥವಾ ತಾಲೂಕ್ ಪಂಚಾಯತ್ಗೋ ಅಥವಾ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗ ಯಾರಿಗೆ ಕಳಿಸ್ತಾರೆ ಅಂತ ನೋಡ್ತಾ ಹೋದರೆ, ಸೊ ಇದು ಬಂದು ರಾಜ್ಯ ಲೆಕ್ಕಪತ್ರಗಳ ನಿಯಂತ್ರಕರು. ಆಪ್ಷನ್ 3 ಏನಿದೆಯೋ ರಾಜ್ಯ ಲೆಕ್ಕಪತ್ರಗಳ ನಿಯಂತ್ರಕರಿಗೆ ಈ ಒಂದು ಎಲ್ಲ ಗ್ರಾಮ ಪಂಚಾಯಿತಿಗಳ ಒಂದು ಮಾಹಿತಿಯನ್ನು, ವಾರ್ಷಿಕ ವರದಿಯನ್ನು ಕೊಡ್ತಕ್ಕಂಥದ್ದು ಆಗಿರುತ್ತೆ. ನೆಕ್ಸ್ಟು 136A ಪರಿಚ್ಛೇದದ ಪ್ರಕಾರ ತಾಲೂಕು ಪಂಚಾಯಿತಿಯ ಪ್ರತಿಯೊಬ್ಬ ಸದಸ್ಯರು ಸಹ ಅವಧಿಯು ಪ್ರಾರಂಭವಾಗುವ ದಿನಾಂಕದಿಂದ ಕೆಳಕಂಡ ಅವಧಿಯೊಳಗಾಗಿ ತಮ್ಮ ಆಸ್ತಿಗಳನ್ನು ಘೋಷಿಸಬೇಕು. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡು ಅರ್ಥ ಮಾಡ್ಕೊಳ್ಳಿ. ಒಂದು 136A ಪರಿಚ್ಛೇದದ ಅನ್ವಯ ಬರ್ತಕ್ಕಂಥದ್ದು ಒಂದು, ಆ್ಯಂಡ್ ಯಾವಾಗ ಎಷ್ಟು ದಿನಾಂಕದಿಂದ ಎಷ್ಟು ದಿನಾಂಕದ ಒಳಗಡೆ ಅವರು ಘೋಷಿಸಬೇಕು ಅಂತ ಕೊಟ್ಟಿರ್ತಕ್ಕಂಥದ್ದು. ಸೊ ಆನ್ಸರ್ ಬಂದು 3 ತಿಂಗಳು, ಆಪ್ಷನ್ 2 3 ತಿಂಗಳೊಳಗಡೆ ಅವರ ಒಂದು ಏನು ಆಸ್ತಿ ಇರುತ್ತೋ ಅದರ ಒಂದು ಇದನ್ನು ಕೊಡಬೇಕಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಈ ಕೆಳಗಿನವರು ಜಿಲ್ಲಾ ಯೋಜನಾ ಸಮಿತಿಯ ಕಾರ್ಯದರ್ಶಿಯಾಗಿರುತ್ತಾರೆ. ಈ ಕೆಳಗಿನವರು ಜಿಲ್ಲಾ ಯೋಜನಾ ಸಮಿತಿಯ ಕಾರ್ಯದರ್ಶಿಯಾಗಿರುತ್ತಾರೆ. ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಯೋಜನಾ ಅಧಿಕಾರಿ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ನಗರ ಮುನ್ಸಿಪಾಲಿಟಿಯ ಆಯುಕ್ತರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಜಿಲ್ಲಾ ಯೋಜನಾ ಸಮಿತಿಯ ಕಾರ್ಯದರ್ಶಿಗಳು ಯಾರಂತ ಹೇಳಿದ್ರೆ ಆಪ್ಷನ್ 3 ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಆ್ಯಂಡ್ ನೆಕ್ಸ್ಟ್ ಬಂದು 1993ರ ಕಾಯ್ದೆಯು ಯಾವ ಪರಿಚ್ಛೇದದ ಕೆಳಗೆ ಗ್ರಾಮ ಪಂಚಾಯತ್ಗಳು, ತಾಲೂಕು ಪಂಚಾಯತ್ಗಳು ಮತ್ತು ಜಿಲ್ಲಾ ಪಂಚಾಯತ್ಗಳು ವಿವೇಚನಾ ಅನುದಾನಗಳನ್ನು ಪಡೆದುಕೊಳ್ಳುತ್ತವೆ? ಸೊ ನೋಡಿ, ಇಲ್ಲಿ ವಿವೇಚನಾ ಅನುದಾನ ಅಂತ ಹೇಳಿದಾಗ 208ನೇ ಅನುಚ್ಛೇದ ಏನಿದೆಯೋ ಇದರಡಿಯಲ್ಲಿ ಹೇಳ್ತಕ್ಕಂಥದ್ದು ಸರ್ಕಾರವು ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯತ್ ಮತ್ತು ಗ್ರಾಮ ಪಂಚಾಯಿತಿಗಳಿಗೆ ವಿವೇಚನಾತ್ಮಕ ಅನುದಾನ ನೀಡುವ ಅಧಿಕಾರವನ್ನು ಹೊಂದಿದೆ. ಸೊ ಈ ವಿಧಾನವನ್ನು ಬಳಸಿಕೊಳ್ಳುವಾಗ ಸರ್ಕಾರ ನಿಬಂಧನೆ ಮತ್ತು ಉದ್ದೇಶಗಳಿಗೆ ಅನುಸಾರವಾಗಿ ಬಳಸ್ಕೊಳ್ಬೇಕಾಗುತ್ತೆ. ಇದು ಅನುಚ್ಛೇದ 208 ಹೇಳ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು, ಸಂವಿಧಾನದ 74ನೇ ತಿದ್ದುಪಡಿ ಯಾವ ಅನುಚ್ಛೇದದ ಅನ್ವಯ ಜಿಲ್ಲಾ ಯೋಜನಾ ಸಮಿತಿಯು ರಚಿತವಾಗಿದೆ? ಸೊ 243 ಅಂತ ಗೊತ್ತು, ಅದರಲ್ಲಿ ಝಡ್ ಅಂತ ಕೊಟ್ಟಿದ್ದಾರೆ, ಜಿಲ್ಲಾ ಪಂಚಾಯತ್ ಝಡ್ ಅಂತ ಅಂದರೆ ಸೊ ಎಲ್ಲಿ ಜಿಲ್ಲಾ ಯೋಜನಾ ಸಮಿತಿಯು ರಚಿತವಾಗಿದೆ ಅಂತಕ್ಕಂಥದ್ದು ಆನ್ಸರು ಆಪ್ಷನ್ 1 243 ZD.
ಆ್ಯಂಡ್ ನೆಕ್ಸ್ಟು, ಮಧ್ಯಕಾಲೀನ ಗ್ರಾಮ ಪಂಚಾಯಿತಿ ಎಂದರೆ ಏನು? ಮಧ್ಯಕಾಲೀನ ಗ್ರಾಮ ಪಂಚಾಯಿತಿ ಎಂದರೆ ಏನು? ಚಿಕ್ಕದಾದ ನಗರ ಪ್ರದೇಶ ಅಥವಾ ಸಂಕ್ರಮಣ ಪ್ರದೇಶದ ಪರಿವರ್ತನೆ. ಆಪ್ಷನ್ 1, ಚಿಕ್ಕದಾದ ನಗರ ಪ್ರದೇಶ ಅಥವಾ ಸಂಕ್ರಮಣ ಪ್ರದೇಶದ ಪರಿವರ್ತನೆ ನಾವು ಮಧ್ಯಕಾಲೀನ ಗ್ರಾಮ ಪಂಚಾಯತ್ ಅಂತ ಕರಿತೀವಿ. ಆ್ಯಂಡ್ ನೆಕ್ಸ್ಟು, ಮಧ್ಯಕಾಲೀನ ಗ್ರಾಮ ಪಂಚಾಯತ್ ಸದಸ್ಯರು ಹೊಂದಿರುವ ಅವಧಿ ಎಷ್ಟು? ಮಧ್ಯಕಾಲೀನ ಗ್ರಾಮ ಪಂಚಾಯತ್ ಸದಸ್ಯರು ಹೊಂದಿರುವ ಅವಧಿ ಎಷ್ಟು ಅಂದರೆ ಇದು ಅಷ್ಟೇ 5 ವರ್ಷಗಳೇ ಆಗಿರುತ್ತೆ. ಆಪ್ಷನ್ 2, 5 ವರ್ಷಗಳು. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೀಗಿದೆ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಜಾರಿಗೆ ತರಬೇಕಾದರೆ ಈ ಕೆಳಕಂಡಷ್ಟು ಬಹುಮತ ಇರುವುದು ಅಗತ್ಯ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸವನ್ನು ಮಂಡಿಸಬೇಕಂತ ಹೇಳಿದ್ರೆ ಅಲ್ಲಿ ಇರ್ತಕ್ಕಂಥ ಸದಸ್ಯರ ಒಂದು ಬಹುಮತ ತುಂಬ ಮುಖ್ಯ. ಸೊ ಅಲ್ಲಿ ಎಷ್ಟಿರಬೇಕು ಸಭೆಯಲ್ಲಿ ಅಂತ ನೋಡ್ತಾ ಹೋದರೆ, ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಷ್ಟಂತ ನೋಡ್ತಾ ಹೋದರೆ ಸೊ ಆನ್ಸರ್ ಬಂದು ಆಪ್ಷನ್ 3, ಸಭೆಯಲ್ಲಿ ಉಪಸ್ಥಿತಿರುವ ಮೂರನೇ ಎರಡಷ್ಟಕ್ಕಿಂತ ಕಡಿಮೆ ಇಲ್ಲದ ಸದಸ್ಯರಾಗಿರ್ತಾರೆ. ಆಪ್ಷನ್ 3, ಸಭೆಯಲ್ಲಿ ಉಪಸ್ಥಿತರಿರುವ ಮೂರನೇ ಎರಡರಷ್ಟಕ್ಕಿಂತ ಕಡಿಮೆ ಇಲ್ಲದ ಸದಸ್ಯರು, ಮೂರನೇ ಎರಡು. ಓಕೆ, ನೆಕ್ಸ್ಟ್ ಬಂದು ಗ್ರಾಮ ಪಂಚಾಯಿತಿಯು ತನ್ನ ವ್ಯವಹಾರಗಳನ್ನು ನಡೆಸುವುದಕ್ಕಾಗಿ ಕನಿಷ್ಠ ಎಷ್ಟು ತಿಂಗಳಿಗೊಮ್ಮೆ ಸಭೆಯನ್ನು ಸೇರಬೇಕು? ಸೊ ನೋಡಿ, ಇಲ್ಲಿ ಗ್ರಾಮ ಪಂಚಾಯತ್ ಸಭೆನೇ ಬೇರೆ ಬರುತ್ತೆ, ಗ್ರಾಮ ಸಭೆನೇ ಬೇರೆ ಬರುತ್ತೆ. ಸೊ ಎರಡರಲ್ಲೂ ಸಹ ಡಿಫ್ರೆನ್ಸ್ ಇರ್ತಕ್ಕಂಥದ್ದು. ಗ್ರಾಮ ಸಭೆನೇ ಬೇರೆ, ಗ್ರಾಮ ಪಂಚಾಯತ್ ಸಭೆನೇ ಬೇರೆ. ಓಕೆ, ಸೊ ಹಾಗಾಗಿ ಇಲ್ಲಿ ನಾವು ನೋಡ್ತಾ ಹೋದರೆ ಗ್ರಾಮ ಪಂಚಾಯತ್ ಸಭೆ ಏನಿದೆ ಇದು ಒಂದು ತಿಂಗಳಿಗೊಮ್ಮೆ ಸಭೆಯನ್ನು ಸೇರ್ತಕ್ಕಂಥದ್ದಾಗಿರುತ್ತೆ. ಗ್ರಾಮ ಪಂಚಾಯತ್ ಸಭೆ ಬಂದು ಒಂದು ತಿಂಗಳಿಗೆ ಒಂದು ಬಾರಿ ಈ ಒಂದು ಸಭೆಯನ್ನು ಸೇರ್ತಕ್ಕಂಥದ್ದು. ಗ್ರಾಮ ಸಭೆನೇ ಬೇರೆ, ಅದು ಬಂದು 6 ತಿಂಗಳಿಗೊಮ್ಮೆ ಸೇರ್ತಕ್ಕಂಥದ್ದಾಗಿರುತ್ತೆ. ಗ್ರಾಮ ಸಭೆ ಬಂದು 6 ತಿಂಗಳು, ಗ್ರಾಮ ಪಂಚಾಯತ್ ಸಭೆ ಬಂದು ಒಂದು ತಿಂಗಳಿಗೊಮ್ಮೆ ಸಭೆ ಸೇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು, ಗ್ರಾಮ ಪಂಚಾಯತ್ಗೆ ಕೆಳಕಂಡ ಆಧಾರದ ಮೇಲೆ ಚುನಾವಣೆಯನ್ನು ಪಕ್ಷದ ಆಧಾರ, ಸಮ್ಮಿಶ್ರ ಆಧಾರ, ಪಕ್ಷರಹಿತ ಆಧಾರ, ನಾಮನಿರ್ದೇಶನದ ಆಧಾರ ಅಂತ ಕೊಟ್ಟಿದ್ದಾರೆ. ಸೊ ನೀವೆಲ್ಲೇ ನೋಡಿದ್ರೂ ಅಷ್ಟೇ, ಯಾವುದೇ ಒಂದು ಚುನಾವಣೆ ಆದರೂ ಅಷ್ಟೇ ಪಕ್ಷರಹಿತ ಆಧಾರದಲ್ಲೇ ಒಂದು ಚುನಾವಣೆಯನ್ನು ನಡೀತಕ್ಕಂಥದ್ದಾಗಿರುತ್ತೆ. ಆಪ್ಷನ್ 3 ಪಕ್ಷರಹಿತ ಆಧಾರ. ಆ್ಯಂಡ್ ನೆಕ್ಸ್ಟು, ಗ್ರಾಮ ಪಂಚಾಯಿತಿಯ ಆಡಳಿತ ಸಮಿತಿಯನ್ನು ಯಾರು ನೇಮಕ ಮಾಡುತ್ತಾರೆ? ಗ್ರಾಮ ಪಂಚಾಯಿತಿಯ ಆಡಳಿತ ಸಮಿತಿಯನ್ನು ಯಾರು ನೇಮಕ ಮಾಡುತ್ತಾರೆ? ಸಹಾಯಕ ಆಯುಕ್ತರು, ವಿಭಾಗೀಯ ಆಯುಕ್ತರು, ತಹಸೀಲ್ದಾರರು, ಜಿಲ್ಲಾಧಿಕಾರಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ 4 ಜಿಲ್ಲಾಧಿಕಾರಿ, ಆಪ್ಷನ್ 4. ಸೊ ಇಷ್ಟು ಬಂದು ಪಂಚಾಯತ್ಗೆ ಸಂಬಂಧಪಟ್ಟಂಥ ಕೆಲವೊಂದು ಕ್ವಶನ್ಸ್ಗಳಾಗಿರುತ್ತೆ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತೇಳಿ. Thank you for watching.